ಇವಾಗ ನೋಡಿ, ಈ ಮಷೀನಲ್ಲಿ ಕ್ಯಾಂಡಿಡೇಟ್ಸ್ ಹೆಸರಿದೆಯಲ್ಲ, ಅದಕ್ಕೆ ಅನುಗುಣವಾಗಿ ಫಸ್ಟು ಕ್ಯಾಂಡಿಡೇಟ್ 1 0, ಕ್ಯಾಂಡಿಡೇಟ್ 2 0, ಈ ಥರ ಏನು ನಿಮ್ಮ ಮುಂದೆನೆ ತೋರಿಸ್ತಾ ಇದ್ದೀವಿ. ಸರಿ ಆಯ್ತಾ? ನೋಡ್ಕೊಳ್ಳಿ, ನಿಮ್ಗೆ ಯಾವಾಗ ಹೋಗೋದು ಅಂತ ಕಾಣಿಸುತ್ತೆ. ಓಕೆನಾ? ಹಾಂ ಸರ್, ಇವಾಗ ಫಸ್ಟ್ ಬ್ಯಾಲೆಟ್ ಮಾಡಬೇಕಲ್ವಾ?
ಹ್ಞೂ ಹ್ಞೂ
ಹಾಂ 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 ಇಲ್ಲೊಂದು
ಇವಾಗ ನಾವು
ಇವಾಗ ಮೇಡಮ್ ಮಾಡಲಿ, ಕ್ಯಾಂಡಿಡೇಟ್ 2 ಒಂದು ಹಾಕಿ ಮೇಡಮ್.
ನಾವು ನಾನು
ಹಾಂ, ಓಕೆ ಮ್ಯಾಮ್.
Nice, very nice.
Candidate 3ಗೆ ಹಾಕು, ಕ್ಯಾಂಡಿಡೇಟ್ 3ಗೆ ಹಾಕು. ನಾನು ಇಟ್ಕೊಳ್ಳಿ ಕ್ಯಾಂಡಿಡೇಟ್.
ಹಾಕಿದ್ದಾಳೆ ಅವಳು, ಬ್ಯಾಲೆಟ್ ಕೊಟ್ಟಿದ್ದಾಳೆ.
ಆಯ್ತಲ್ಲ,
10 ಜನ ಇದ್ದಾರೆ, ಕರೆಕ್ಟ್ ಆಗುತ್ತೆ. ಮೂರು ಮೂರು ಓಟು
ಒಬ್ಬೊಬ್ರಿಗೆ ಒಂದೊಂದು ಸಾಕು.
ಸಾಕಲ್ವಾ? ಹಾಂ ಪ್ರೇಮ ಮೇಡಮ್ ಒಂದು ಓಟ್ ಹಾಕಿ.
ಆಮೇಲೆ ಬೇರೆ, ಇದು ಬೇರೆ.
ಆಮೇಲೆ ಬೇರೆ ನಮ್ಮಿ ಅಯ್ಯಬ್ಬ, ನಮ್ದು ಇದೆ ಅನ್ಕೊಂಡಿದ್ದೆ.
ಹಾಂ,
ಆಮೇಲೆ ಬೇಕು ಅಂತ
ಮೇಡಮ್ ನೀವು ಓಟ್ ಮಾಡಿ ಮಾಡಿ ಮಾಡಿ.
ಆಯ್ತು, ನಾನು ಮಾಡಿದೆ. ನಾನು ನಿಮ್ಮ ಎಲೆಕ್ಷನ್ ನೋಡಿ ಕಾಣಿಸುತ್ತೆ ಹೌದಾ ಗುಣಶ್ರೀ? ಹಾಂ, ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಹೊತ್ತು ಬಿಡಪ್ಪ.
ಹಾಂ ಲಾಸ್ಟ್ ಬಿಂದು ಬಾ.
ಈಗ ಸ್ಟಾರ್ಟ್ ಮಾಡಿಲ್ಲ
ಓ, ಅವ್ರು ಮಾಡಾಗಿಲ್ಲ, ಅವ್ರು ಮಾಡಾಗಿಲ್ಲ, ನೀವು ಬೇಡ.
ಅವ್ರು ಬೇಡ.
ಹಾಂ ಕ್ಯಾಂಡಿಡೇಟ್, ಹಾಂ ನೀವೇ ಕೊಡಿ.
ಬರುತ್ತೆ.
ಲಾಸ್ಟ್ ಹೊತ್ತು ಬಿಟ್ಟು
ಇರಲಿ ಬಿಡಿ. ನೆಕ್ಸ್ಟ್ ರಿಸಲ್ಟ್ ನೋಡ್ರಿ ಈಗ.
ಹಾಂ ಇವಾಗ ನೋಡ್ಕೊಳ್ಳಿ ರಿಸಲ್ಟ.
ರಿಸಲ್ಟ್
ರಿಸಲ್ಟ್
ನೋಡಿ ತೋರಿಸ್ತಾ ಇದ್ದೀನಿ ಈಗ. ಕ್ಲೋಸ್
ಕ್ಲೋಸ್ ಅಲ್ವಾ?
ಹಾಂ.
ಇವಾಗ ರಿಸಲ್ಟ್, ಈಗ ರಿಸಲ್ಟ್ ನೋಡಿ, ರಿಸಲ್ಟ್ ತೋರಿಸ್ತಾ ಇದೆ ಇವಾಗ.
ರಿಸಲ್ಟ್ ಬರ್ತದೆ.
ಕ್ಯಾಂಡಿಡೇಟ್ 1ಗೆ 1 ವೋಟ್ ಬರುತ್ತೆ. ನೀವೇ ಮಾಡಿಲ್ಲ ತಾನೇ? ಕಾಣಿಸ್ತಾ ಇದೆಯಾ? ಕ್ಯಾಂಡಿಡೇಟ್ ಟೂಗೆ
ಇನ್ನೂ ಬಂದಿಲ್ಲ madam. Candidate 1 1,
1 vote.
candidate 2 1.
Candidate 3 1.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲಾ. ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಅದೇನಪ್ಪಾ ಅಂತೀರಾ? ಶಾಲಾ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಅತ್ಯಂತ ಮಹತ್ವಪೂರ್ಣವಾದಂತಹ ಚುನಾವಣೆ ಇದು. ಇದು ಶಾಲಾ ಸಂಸತ್ತು ಚುನಾವಣೆ. ಅದನ್ನ ನೀವು ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಪಾಠಶಾಲಾ. ಸೊ ವೀಕ್ಷಕರೇ, ಇವತ್ತು ನಾನು ಅಕ್ಷರಲೋಕ ಕ್ಷೇತ್ರದಿಂದ ನಡೀತಾ ಇರ್ತಕ್ಕಂಥ ಶಾಲಾ ಮಟ್ಟದ ಚುನಾವಣೆಯನ್ನ ಸೆರೆ ಹಿಡಿಯೋದಕ್ಕೆ ಬಂದಿದ್ದೀರಿ. ನೋಡೋಣ ಈಗ ಅಕ್ಷರಲೋಕದ ಚುನಾವಣೆ ಹೇಗೆ ನಡೀತಾ ಇದೆ ಅಂತ ನೋಡೋಣ. ವೀಕ್ಷಕರೇ, ಎಲ್ಲೂ ಹೋಗದೆ ನೀವು ನಮ್ಮ ಟಿವಿ ಪಾಠಶಾಲಾವನ್ನ ನೋಡ್ತಾ ಇರಿ, ನೋಡಿ ಅದನ್ನ ವೀಕ್ಷಣೆ ಮಾಡ್ತಾ ಇರಿ. ಕ್ಷಣ ಕ್ಷಣದ ಸುದ್ದಿಗಾಗಿ ಇದೊಂದು ಬ್ರೇಕ್ ರಹಿತವಾದಂತಹ ಮಾಹಿತಿ. ಇಡೀ ಕರ್ನಾಟಕದಲ್ಲಿಯೇ ಅತ್ಯಂತ ಸಂಚಲನ ಮೂಡಿಸತಕ್ಕಂತಹ ಚುನಾವಣೆ ಅದುವೇ GHS ಹಾರಗದ್ದೆಯಲ್ಲಿ ನಡೀತಾ ಇರ್ತಕ್ಕಂತಹ ಅಕ್ಷರ ಲೋಕ ಕ್ಷೇತ್ರದಲ್ಲಿ ನಡೆಯುವಂತಹ ಇದೊಂದು ಚುನಾವಣೆ. 8, 9, 10ನೇ ತರಗತಿ ವಿದ್ಯಾರ್ಥಿಗಳು ಸೇರಿ ಮಾಡ್ತಾ ಇರ್ತಕ್ಕಂತಹ ಚುನಾವಣೆ ಇದಾಗಿದೆ. ಈ ಚುನಾವಣೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ಚುನಾವಣೆಯನ್ನ ಸ್ಪರ್ಧೆ ಮಾಡಿ ಬರ್ತಾ ಇರ್ತಕ್ಕಂತಹವ್ರಿಗೆ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ನೀವೆಲ್ಲ ಓಟ್ ಹಾಕಿದ್ದೀರಾ? ಸೊ ಅದರಲ್ಲಿ ಒಬ್ಬರನ್ನ ಕೇಳೋಣ ಬನ್ನಿ. ಮೇಡಮ್, ನಿಮ್ಮ ಹೆಸರು?
ಪಲ್ಲವಿ ಅಂತ ಸರ್.
ಪಲ್ಲವಿ. ಎಷ್ಟನೇ ತರಗತಿ?
9ನೇ ತರಗತಿ.
ಓಟ್ ಹಾಕಿದ್ರಾ?
ಹಾಂ sir.
Vote ಹಾಕಿದ್ರಾ?
Yes sir.
So ಯಾರಿಗೆ ಓಟ್ ಹಾಕಿದ್ರಿ? Very good. ನೋಡಿ, ಇಂತಹ ಮತದಾರರೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಓಟ್ ಹಾಕಿದ್ದೀರಾ ಅಂತ ಕೇಳಿದ್ರೆ ಇವರು ಇಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತೀಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅದು ಗುಪ್ತ ಮತದಾನ. ಸೊ ನಿಮ್ಮ ಅಭ್ಯರ್ಥಿಯನ್ನ ಗೆಲ್ತಾರೆ ಅಂತ ಏನಾದ್ರು ವಿಶ್ವಾಸ ಇದೆಯಾ?
Yes sir.
ಗೆದ್ರೆ ಏನ್ ಮಾಡ್ತೀನಿ ಅಂತ ಏನಾದ್ರು ನಿನ್ನೆ ನಡೀತಿರ್ತಕ್ಕಂಥ, ನಿನ್ನೆ ಮೊನ್ನೆ ಎಲ್ಲ ನಡೀತಾ ಇರ್ತಕ್ಕಂಥ ಪ್ರಚಾರದಲ್ಲಿ ಏನಾದ್ರು ಹೇಳಿದಾರಾ?
ಹಾಂ ಸರ್.
ಏನ್ ಮಾಡ್ತಾರಂತೆ ನಮ್ಮ ಶಾಲಾ ಮಟ್ಟದಲ್ಲಿ ಅವರು ಗೆದ್ದು ಮುಖ್ಯಮಂತ್ರಿ ಆದ್ರೆ ಇಲ್ಲಿ ಏನ್ ಮಾಡ್ತಾರಂತೆ, ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ ಅಂತ ವಿಶ್ವಾಸ ಹೇಳಿದಾರೆ ನಿಮ್ಗೆ?
ಸರ್, ಅವ್ರ ಸ್ಕೂಲ್ನ ಚೆನ್ನಾಗಿ ನೋಡ್ಕೋತೀನಿ ಹಾಗೆ ಹೇಳಿದ್ದಾರೆ ಸರ್.
ಆಮೇಲೆ ತರಗತಿಗಳನ್ನ ಯಾವ ರೀತಿ ನೋಡ್ಕೋತಾರಂತೆ?
ಶಿಸ್ತಿನಿಂದ ನೋಡ್ಕೋತೀನಿ, ಸೈಲೆಂಟ್ ಆಗಿರ್ತೀನಿ.
ಸೊ ಓದೋದ್ರಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಯಾವ ರೀತಿ ಅವರು ಮೋಟಿವೇಶನ್ ಮಾಡಿ ಅವರನ್ನ ಓದೋ ತರ ಮಾಡ್ತಾರಂತ ಅವರು ಹೇಗೆ?
ಮತ್ತೆ ಹಾಂ ಸರ್, ಅವ್ರಿಗೆ ಏನೇನು ಬರಲ್ಲ ಅದನ್ನೆಲ್ಲ ಹೇಳ್ಕೊಟ್ಟು ಮಾಡ್ತೀನಿ ಸರ್.
ಸೊ ನಮ್ಮ ಶಾಲೆ ಇದು GHS HARAGADDE road side ಅಲ್ಲಿ ಇರ್ತಕ್ಕಂಥ ಶಾಲೆ. ಇಲ್ಲಿ ಶಬ್ದ ಮಾಲಿನ್ಯ ಆಗ್ತಾ ಇದೆ, ಮತ್ತೆ ರೋಡ್ ಅಲ್ಲಿ ಮಕ್ಕಳು ಹೋಗುವಾಗ ಬರುವಾಗ ವೆಹಿಕಲ್ಗಳು ಹೈವೇ ರೋಡ್ ಅಲ್ಲಿ ಇರೋದ್ರಿಂದ ಸೊ ಅದಕ್ಕೆ ಮಕ್ಕಳಿಗೆ ಯಾವ ರೀತಿ ಅವರು ತಿಳಿ ಹೇಳ್ತೀರ ಅಂತ ಹೇಳ್ತಾರೆ? ಹಾ ಹೇಳಿ ಹೇಳಿ.
ಕಿಟಕಿಗಳನ್ನ ಹಾಕೋಬೋದು ಸರ್. ಸೈಲೆಂಟ್
ಕಿಟಕಿಗಳನ್ನ ಹಾಕಿದ್ರೆ ಬೆಳಕಿರಲ್ವಲ್ಲ ಮೇಡಮ್?
ಸರ್, ಲೈಟ್ ಆನ್ ಮಾಡಿ ಲೈಟ್ ಹಾಕೋಬೋದು.
ಸೊ ಕರೆಂಟ್ ಬಿಲ್ ಜಾಸ್ತಿ ಆಗತ್ತಲ್ಲ.
ಸೊ ನಮ್ಮ ಸರ್ಕಾರ ಕೊಟ್ಟಿದೆ ನಮಗೆ ಉಚಿತ ವಿದ್ಯುತ್, ಹೌದಲ್ವಾ? ಸೊ ನಮಸ್ಕಾರ ನಿಮ್ಗೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ಇಂತಹ ಮತದಾರರು ಇರ್ತಕ್ಕಂತಹ ನಾಡಿನಲ್ಲಿ ಅತ್ಯಂತ ಪ್ರಾಮಾಣಿಕ ಅಧಿಕಾರಿ ಗೆಲ್ತಾರೆ ಅಂತ ನಮಗೆಲ್ಲ ವಿಶ್ವಾಸ ಇದೆ. ಸೊ ಅಕ್ಷರ ಲೋಕದಲ್ಲಿ ನಡೀತಾ ಇದೆ ಇದೊಂದು ಭರ್ಜರಿ ಚುನಾವಣೆ. ಸೊ ಶಾಲಾ ಸಂಸತ್ತು ಚುನಾವಣೆ ಇದಾಗಿದೆ. ಸೊ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಪಾಠಶಾಲಾ. ಕ್ಯಾಮ್ರಾಮನ್ ಮಾದೇಶ್ ರಘು ಎಂ. ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲಾ. ಇದೊಂದು ಬಿಗ್ ಬ್ರೇಕಿಂಗ್ ಮಾಹಿತಿ. ಅದೇನಂತೀರಾ, GHS ಹಾರಗದ್ದೆಯಲ್ಲಿ ನಡೀತಾ ಇರ್ತಕ್ಕಂತಹ ಸಂಸತ್ತು ಚುನಾವಣೆ, ಅಂದ್ರೆ ಶಾಲಾ ಸಂಸತ್ತು ಚುನಾವಣೆ, ಮಕ್ಕಳಿಗಾಗಿ ನಡೀತಾ ಇರ್ತಕ್ಕಂತಹ ಕ್ಷೇತ್ರ, ಕರ್ನಾಟಕದಲ್ಲಿ ಅತಿ ಸಂಚಲನವನ್ನು ಮೂಡಿಸಿರ್ತಕ್ಕಂತಹ ಕ್ಷೇತ್ರ ಅದುವೇ ಅಕ್ಷರ ಲೋಕ. ಸೊ ಇಲ್ಲಿ ನಡೀತಾ ಇರ್ತಕ್ಕಂತಹ ಚುನಾವಣೆ ಸುಮಾರು 10 ಸ್ಪರ್ಧಿಗಳು ಸ್ಪರ್ಧೆ ಮಾಡ್ತಾ ಇರ್ತಕ್ಕಂತಹ ಈ ಅಕ್ಷರ ಲೋಕದಲ್ಲಿ ಮತದಾನ ಮಾಡೋದಕ್ಕೆಲ್ಲ ಬಂದಿರ್ತಾರೆ ಮತದಾರರು. ಅವರಲ್ಲಿ ಒಬ್ಬರನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್, ನಿಮ್ಮ ಹೆಸರು? ಪೂಜಾ. ಇಲ್ಲಿ ಏನಕ್ಕೆ ಬಂದಿದ್ದೀರಾ ನೀವು?
ನಾವಿಲ್ಲಿ ನಮ್ಮ ಶಾಲೆಯಲ್ಲಿ ಮುಖ್ಯಮಂತ್ರಿ ಯಾರಂತ ನಾವು ಇಲ್ಲಿ ವೋಟ್ ಹಾಕಕ್ ಬಂದಿದ್ದೀವಿ.
ಈ ಹಿಂದೆ ಯಾವಾಗಾದ್ರೂ ನೀವು ಓಟ್ ಹಾಕಿದ್ರಾ?
ಹಾಕಿದೀವಿ. ನಾವು ಮೊದಲು ನಮ್ಮ ಸ್ಕೂಲಲ್ಲಿ ಇದ್ದವಾಗ ನಮಗೂ ಮಾಡಿದ್ರು, ಅವಾಗ ಹಾಕಿದ್ವಿ.
ನೀವು ಇಲ್ಲಿ ಎಷ್ಟನೇ ತರಗತಿ ಓದ್ತಾ ಇದ್ದೀರಾ?
ನಾವು 9ನೇ ತರಗತಿ ಎ ವಿಭಾಗದಲ್ಲಿ ಓದ್ತಾ ಇದ್ದೀವಿ.
ಸೊ ಈ ಶಾಲೆಯಲ್ಲಿ ನೀವು ಮೊದಲನೇ ಮತದಾನನ?
ಹೌದು.
ಸೊ ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ನನಗೆ ಇಲ್ಲಿ ಯಾವ ಥರ ಮಾಡ್ತಾರೆ ಅಂತ ಒಂದು ಅನುಭವ ಬರ್ತೈತೆ, ಚೆನ್ನಾಗಿ ಮಾಡಿರ್ತಾರೆ ಅಂತ.
ಆ ವೋಟ್ ಬಗ್ಗೆ ಏನ್ ಅನ್ನಿಸ್ತಾ ಇದೆ? ಇಲ್ಲಿ ವೋಟಿಂಗ್ ನಡೀತಾ ಇದೆಯಲ್ಲ ಪ್ರೋಸೆಸ್, ಅದ್ರ ಬಗ್ಗೆ ಏನ್ ನಡೀತಾ ಇದೆ?
ಈ ರೀತಿಯಾಗಿ ನಮ್ಮ ಸ್ಕೂಲಲ್ಲಿ ಮಾಡಿರ್ಲಿಕ್ಕಿಲ್ಲ, ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನನಗೆ ತುಂಬಾ.
ಓಕೆ, ಆಮೇಲೆ ನಿಮ್ಮ ಸ್ಪರ್ಧೆ ಗೆಲ್ತಾರೆ ಅಂತ ವಿಶ್ವಾಸ ಇದೆಯಾ?
ಹೌದು, ವಿಶ್ವಾಸ ಇದೆ.
ನಮಸ್ಕಾರ ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲಾವನ್ನ. ಸೊ ಇಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ ನೋಡಿ. ಸೊ ಇಲ್ಲಿ ಅಕ್ಷರ ಲೋಕದಲ್ಲಿ ನಡೆದಿರ್ತಕ್ಕಂತಹ ಶಾಲಾ ಸಂಸತ್ ಚುನಾವಣೆಯಲ್ಲಿ ವೋಟ್ ಮಾಡಿರ್ತಕ್ಕಂತಹ ಮತದಾರರಿದ್ದಾರೆ. ಅವರನ್ನ ಕೇಳೋಣ ಬನ್ನಿ. ಅವರಲ್ಲಿ ಒಬ್ಬರನ್ನ ನಾವು ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡೋಣ ಬನ್ನಿ. ಸೊ ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ನಿತ್ಯಶ್ರೀ.
ನೀವು ವೋಟ್ ಮಾಡಿದ್ರಾ?
Yes sir.
ಏನ್ ಅನ್ನಿಸ್ತು ವೋಟಿಂಗ್ ಎಲ್ಲ ನಡೀತಲ್ಲ, ಏನ್ ಅನ್ನಿಸ್ತು ನಿಮ್ಗೆ?
ಸರ್, ತುಂಬಾ ಖುಷಿ ಆಗುತ್ತೆ. ಪ್ರೈಮರಿಯಲ್ಲಿ ಈ ತರ ಓಟೆ ಮಾಡಿರ್ಲಿಲ್ಲ. ನಾವು ಮುಂಚೆ ವೋಟ್ ಮಾಡಿದಾಗ ಇಲ್ಲಿ ಇವಾಗ ಅನುಭವ ಆಯ್ತು ಸರ್. ನಾವ್ ಹೆಂಗ್ ವೋಟ್ ಮಾಡ್ಬೇಕು ಆ ತರ ಅನುಭವ ಆಗಿತ್ತು ಸರ್. ನಮ್ಗೆ ತುಂಬಾ ಖುಷಿ ಆಯ್ತು ಸರ್ ವೋಟ್ ಮಾಡಿ.
ಸೊ ಮೊದಲನೇ ಬಾರಿನ ಇಲ್ಲಿ ನೀವು ವೋಟ್ ಮಾಡ್ತಾ ಇರೋದು?
Yes sir.
So ಈ ಹಿಂದೆ ಮಾಡಿರ್ಲಿಲ್ಲ.
ಇಲ್ಲ ಸರ್.
ಸೊ ಈಗ ನೀವು ಮೊದಲನೇ ವೋಟ್ ಮಾಡ್ತಾ ಇರೋದು.
Yes sir.
So ಈಗ ನಿಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ವಿಶ್ವಾಸ ಇದೆಯಾ?
ಇದೆ ಸರ್.
ಗೆದ್ರೆ ಏನೇನ್ ಮಾಡ್ತಾರೆ?
ಗೆದ್ರೆ ಅವ್ರೇನ್ ಮತ್ತೆ ನಮ್ಗೆ ಹೇಳ್ತಾರೆ ಸರ್, ಗೆದ್ರೆ ಗ್ರೌಂಡ್ ಕಟ್ಸ್ಕೊಡ್ತೀನಿ ಅಂತ ಎಲ್ಲ ಹೇಳ್ತಾರೆ. ಅವ್ರು ಗೆದ್ರೆ ಮಾಡ್ಕೊಡ್ತೀನಿ ಅಂತ ವಿಶ್ವಾಸ ಇದೆ ಸರ್. ಅವ್ರು ಗೆಲ್ತಾರೆ.
ವಿಶ್ವಾಸ ಇದೆಯಾ? ಏನಾದ್ರು ಗೆಲ್ಲೋದಿಕ್ಕೆ ಏನಾದ್ರು ನಿಮ್ಗೆ ಕೊಟ್ಟಿದ್ರ ನಿನ್ನೆ ರಾತ್ರಿ ಏನಾದ್ರು ಕೋಳಿ, ಸೀರೆ, ಹೆಂಡ ಆತರ ಏನಾದ್ರು ಹಂಚಿದ್ರ?
ಇಲ್ಲ ಸರ್. ಏನು ಕೊಟ್ಟಿಲ್ಲ ಸರ್.
ಅಲ್ಲ, ಮಾಹಿತಿ ಬಂತು ಅಕ್ಷರ ಲೋಕದಲ್ಲಿ ಈ ರೀತಿ ಎಲ್ಲ ಅಭ್ಯರ್ಥಿಗಳು ಹಂಚ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಸೊ ಇದು ನಿಮ್ಗೆ ಏನಾದ್ರು ತಲುಪಿದ್ಯಾ?
ಇಲ್ಲ ಸರ್. ಇಲ್ಲ ಸರ್, ನಮ್ಗೇನು ತಲುಪಿಲ್ಲ.
ಕೋಳಿ ಹಂಚ್ತಾ ಇದ್ರಂತೆ, ಹೌದಾ?
ಇಲ್ಲ ನಿಜ sir.
ನಿಜಾನಾ? Yes, very good. So ಇದೊಂದು ನಿಷ್ಪಕ್ಷಪಾತವಾಗಿರ್ತಕ್ಕಂತಹ ಚುನಾವಣೆ. ಯಾಕೆ ಅಂತ ಹೇಳಿದ್ರೆ ಇದು ಶಾಲಾ ಸಂಸತ್ತು ಚುನಾವಣೆ. ಶಾಲಾ ಮಕ್ಕಳು ಸ್ಪರ್ಧೆ ಮಾಡಿರ್ತಕ್ಕಂತಹ ಶಾಲಾ ಮಕ್ಕಳೇ ಚುನಾವಣೆಯನ್ನ ನಿಂತ್ಕೊಂಡು ಅವರೇ ವೋಟ್ ಮಾಡ್ತಾ ಇರ್ತಕ್ಕಂತಹ ಚುನಾವಣೆ ಇದು, ಸಂಸತ್ತು ಚುನಾವಣೆ. ಸೊ ಈ ನಿಟ್ಟಿನಲ್ಲಿ ಇಲ್ಲಿ ಯಾವ ರೀತಿ ವೋಟ್ ನಡೀತಾ ಇದೆ ಅಂತ ನಾವು ನಿಶ್ಚಯ ಅವರಿಂದ ತಿಳ್ಕೊಂಡ್ವಿ. ಈ ಮೂಲಕ ನಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ ಇಲ್ಲಿ ನಿಷ್ಪಕ್ಷಪಾತವಾಗಿರ್ತಕ್ಕಂತಹ ಪ್ರಾಮಾಣಿಕವಾಗಿರ್ತಕ್ಕಂತಹ ಓಟು ನಡೀತಾ ಇದೆ. ಸೊ ಅಂತಹ ನಿಟ್ಟಿನಲ್ಲಿ ಇಲ್ಲೊಂದು ಒಳ್ಳೆಯ ಚುನಾವಣೆ ನಡೀತಾ ಇದೆ. ಸೊ ಅದನ್ನ ನೀವು ಗಮನಿಸಬೇಕು ಅಥವಾ ವೀಕ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಟಿವಿ ಪಾಠಶಾಲವನ್ನ ನೋಡ್ತಾ ಇರಿ, ನೋಡ್ತಾ ಇರಿ. ಇದು ಬ್ರೇಕ್ ರಹಿತವಾಗಿರ್ತಕ್ಕಂಥ ಮಾಹಿತಿ. ಈ ಮಾಹಿತಿ ಯಾವಾಗಲೂ ಕೂಡ ನಿಷ್ಪಕ್ಷ ಮತ್ತು ನಿಖರವಾಗಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಟಿವಿ ಪಾಠಶಾಲಾ. ಸೊ ನೋಡ್ತಾ ಇರಿ, ನಿಖರವಾದ ಮಾಹಿತಿಗಾಗಿ ನೋಡ್ತಾ ಇರಿ. ಕ್ಯಾಮ್ರಾಮನ್ ಮಾದೇಶ್ ಜೊತೆ ರಘು ಎಂ. ಧನ್ಯವಾದಗಳು ಸರ್. ನಮಸ್ತೆ. ನೀವು ಇಲ್ಲಿ ಏನ್ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾವು ಮತದಾರರ ಪಟ್ಟಿಯಲ್ಲಿ ಹೆಸರುಗಳು ಇದಾವೆ ಇಲ್ಲೋ ನೋಡುತ್ತಾ ಇದ್ದೀವಿ.
ಅಂದ್ರೆ APR ಆಗಿ ಕೆಲಸ ಮಾಡ್ತಾ ಇದ್ದೀರಾ.
APR.
ಸೊ ಇಲ್ಲಿ ಯಾವ್ದಾದ್ರು ಮತದಾರ ಅಲ್ಲದೆ ಇರೋರು ಬಂದು ಏನಾದ್ರು ಓಟ್ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ.
ಇದುವರೆಗೂ ಯಾವುದೇ ರೀತಿ ಆಗಿಲ್ಲ. ಸೊ ಆದ್ರೆ ನೀವೇನ್ ಮಾಡ್ತೀರಾ?
ಪ್ರೊಸೀಡಿಂಗ್ ಆಫೀಸರ್ ಹೇಳ್ತೀವಿ, ಅವರು ಪೊಲೀಸಿಗೆ ಹೇಳ್ತಾರೆ.
ಅವರು ಪೊಲೀಸಿಗೆ ಹೇಳ್ತಾರೆ, ಅದನ್ನ ನೀವು ತಡೆಗಟ್ತೀರಾ. ಸೊ ಧನ್ಯವಾದಗಳು. ಇದು ಯಾವುದೇ ರೀತಿ ಲೋಪದೋಷಗಳಾಗಿಲ್ಲ ಅಂತ ನಾನು ಭಾವಿಸ್ತೀನಿ. ಧನ್ಯವಾದಗಳು ಸರ್. ಮೇಡಮ್, ನಿಮ್ಮ ಹೆಸರು?
ಶ್ರೀನಿಧಿ,
ನೀವು ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಾ madam?
Polling officer.
Polling officer ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಅಂದ್ರೆ ನಿಮ್ಗೆ ಕೆಲಸ ಇಲ್ಲಿ ಏನು?
ಅವರ ಗುರುತಿನ ಚೀಟಿಯನ್ನ ನೋಡೋದು ಮತ್ತೆ ಅವರ ಚೀಟಿಗೆ ಕೊಡೋದು, ಸೈನ್ ಹಾಕೋದು.
ಓಕೆ ಮೇಡಮ್, ಇಲ್ಲಿ ಯಾವುದೇ ರೀತಿ ಲೋಪದೋಷಗಳಾಗಿಲ್ಲ. ಸೊ ಹೇಗೆ ನಡೀತಾ ಇದೆ ಮತದಾನ? ಎಲ್ಲ ಚೆನ್ನಾಗಿ ನಡೀತಾ ಇದೆ ಮೇಡಮ್? ಲೋಪದೋಷಗಳು ಏನು ಸಮಸ್ಯೆ ಇಲ್ಲ. ಓಕೆ, ಧನ್ಯವಾದಗಳು ಮೇಡಮ್. ನಿಮ್ಮ ಹೆಸರು? ಬಿಂದು. ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲಿ?
ಸರ್, ಇವನು ಕೊಟ್ಟ ಗುರುತಿನ ಚೀಟಿಯನ್ನ ಇಸ್ಕೊಂಡು ನಾನು ಇಂಕ್ ಹಾಕ್ತಿದ್ದೀನಿ.
ಇಂಕ್ ಹಾಕ್ತಾ ಇದ್ದೀರಾ. ಸೊ ಇಂಕ್ ಹಾಕಿಸ್ಕೊಳ್ಳದೆ ಇರೋರು ಯಾರಾದ್ರೂ ಈ ತರ ಬೇಡ ನನಗೆ ಇಂಕು ಆ ತರ ಏನಾದ್ರು ಮಾಡಿದಾರ?
ಇಲ್ಲ.
ಅಥವಾ ಎರಡೆರಡು ಬಾರಿ ಇಂಕ್ ಹಾಕ್ತಾ ಇರ್ತಕ್ಕಂತ ಗುರುತುಗಳು ಏನಾದ್ರು ಕಂಡು ಬಂದಿದೆ ಇದುವರೆಗೂ? ಆಗಿಲ್ಲ. ಸೊ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಓಕೆ, ಧನ್ಯವಾದಗಳು ಮೇಡಮ್. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸಂಜನಾ ಸರ್.
ನೀವು ಇಲ್ಲಿ ಏನು ಅಧಿಕಾರಿಗಳಾಗಿ ಕೆಲಸ ಮಾಡ್ತಿದ್ದೀರಿ?
ಸರ್, ನಾನು ಬ್ಯಾಲೆಟ್ ಹಾಕೋದು ಕೆಲಸ ಮಾಡ್ತೀನಿ.
ಬ್ಯಾಲೆಟ್ ಜವಾಬ್ದಾರಿನ ನೀವು ತಗೊಂಡಿದ್ದೀರಾ. ಸೊ ವೋಟಿಂಗ್ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ? ಗೊತ್ತಾಗದೆ ಇರೋರೆಲ್ಲ ಯಾರಾದ್ರೂ ಬಂದು ಏನಾದ್ರು ಇಲ್ಲ ಗೊತ್ತಾಗಲ್ಲ ಆ ತರ ಏನಾದ್ರು ಹೇಳ್ತಾ ಇದ್ದೀರಾ?
ಎಸ್ ಸರ್, ಹೇಳ್ತಿದ್ರು. ಅವ್ರಿಗೆ ನಾನು ಹೇಳಿದ್ದೀನಿ ಈ ಥರ ವೋಟ್ ಮಾಡ್ಬೇಕಂತ. ಅದಕ್ಕೆ ಅವರು ಚೆನ್ನಾಗಿ ವೋಟ್ ಮಾಡ್ತಿದ್ದಾರೆ.
ಅಂದ್ರೆ ಇಂಥವ್ರಿಗೆ ವೋಟ್ ಹಾಕಿ ಅಂತ ನೀವು ಹೇಳಲ್ಲ, ವೋಟ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀರಾ. ಸೊ ಏನ್ ತೊಂದರೆ ಏನು ಇಲ್ಲ, ಶಾಂತಿಯುತವಾಗಿ ಮತದಾನ ನಡೀತಾ ಇದೆ ಅಲ್ವಾ? ಓಕೆ, ಧನ್ಯವಾದಗಳು ಮೇಡಮ್. ಸರ್, ನೀವು ಯಾರು ಇಲ್ಲಿ? ಪೋಲಿಂಗ್ ಏಜೆಂಟ್ ನೀವು?
ನಾನು
ಪೋಲಿಂಗ್ ಏಜೆಂಟ್. ಸೊ ನೀವಿಲ್ಲಿ ಈ ಹಿಂದೆ ಯಾವಾಗಾದ್ರೂ ಪೋಲಿಂಗ್ ಏಜೆಂಟ್ ಕೆಲಸ ಮಾಡಿದ್ರಾ? ಇದೇ ಮೊದಲ ಬಾರಿ. ಸೊ ನಿಮ್ ಕೆಲಸ ಏನಿಲ್ಲ, ಪೋಲಿಂಗ್ ಏಜೆಂಟ್ ಆಗಿ ನೀವ್ ಯಾಕೆ ಇದ್ದೀರಾ?
ಅಲ್ಲ ಸರ್, ಅಲ್ಲಿ ಈ ಥರ ಗೇಮ್ ಕೂಪನ್ಸ್ಗಳು ಆಗ್ಬೇಕು ಹಾಕೊಳ್ಳೋದು, ಆ ನಂಬರ್ ಆಗಿದೆ ಇಲ್ಲ ವೋಟಿಂಗ್ ಮಾಡಿದ್ರೆ ನೋಡಿ.
ಈ ತರ ಯಾವ್ದೋ ಎರಡೆರಡು ಬಾರಿ ವೋಟಿಂಗ್ ಆಗಿರುವಂತವ್ರು ಯಾರು ಸಿಕ್ಕಿಲ್ಲ ಇದುವರೆಗೂ, ಏನು ಆಗಿಲ್ಲ. ಸೊ ಅವರು ಆ ತರ ಏನಾದ್ರು ಕಂಡು ಬಂದ್ರೆ ನೀವೇನ್ ಮಾಡ್ತೀರಾ?
ಸರ್, ತಕ್ಷಣ ಇನ್ಫಾರ್ಮ್ ಮಾಡ್ತೀನಿ.
ಯಾರಿಗೆ ಇನ್ಫಾರ್ಮ್ ಮಾಡ್ತೀರಾ? PRO ಮೇಡಮ್ಗೆ ಇನ್ಫಾರ್ಮ್ ಮಾಡ್ತೀರಾ. ಸೊ ಅಲ್ಲಿಂದ ಅವ್ರ ಮುಂದೆ ಕ್ರಮ ಕೈಗೊಳ್ತಾರೆ. ಸೊ ಇದುವರೆಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಓಕೆ, ಧನ್ಯವಾದಗಳು ವೀಕ್ಷಕರೇ. ನೋಡಿದ್ರಲ್ಲ, ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ, ಆತಂಕಗಳಿಲ್ಲ. ಆ ರೀತಿಯಾಗಿ ವೋಟ್ ನಡೀತಾ ಇದೆ. ಅತ್ಯಂತ ಗುಪ್ತ ಮತ್ತು ಶಾಂತಿಯುತ ಮತದಾನ ನಡೀತಾ ಇದೆ. ಸೊ ನಮ್ಮ ಕ್ಯಾಮ್ರಾದ ಮೂಲಕ ತೋರಿಸ್ತಾ ಇದೀವಿ ಇಲ್ಲಿ ಯಾವ ರೀತಿ ವೋಟಿಂಗ್ ಪ್ರೋಸೆಸ್ ನಡೀತಾ ಇದೆ ಅಂತ. ಇದು ಟಿವಿ ಪಾಠಶಾಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ತೋರಿಸ್ತಾ ಇರ್ತಕ್ಕಂತಹ ಮಾಹಿತಿ. ಇದು ಅತ್ಯಂತ ಎಕ್ಸ್ಕ್ಲೂಸಿವ್ ಮಾಹಿತಿ ಆಗಿದೆ. ಬಿಗ್ ಬ್ರೇಕಿಂಗ್ ಮಾಹಿತಿ ಇದಾಗಿದೆ. ಯಾವುದೇ ರೀತಿ ಲೋಪದೋಷಗಳಿಲ್ಲದಂತಹ ಕ್ಷೇತ್ರ ಅದುವೇ ಅಕ್ಷರ ಲೋಕ. ಅದಕ್ಕೋಸ್ಕರ ಇದೊಂದು ಅತ್ಯಂತ ಸಂಚಲನ ಮೂಡಿಸಿರ್ತಕ್ಕಂತಹ ಚುನಾವಣೆ ಇದಾಗಿದೆ. ಅತ್ಯಂತ ಒಳ್ಳೆಯ ಕ್ಯಾಂಡಿಡೇಟ್ ಅನ್ನ ಇಲ್ಲಿನ ಅಭ್ಯರ್ಥಿಗಳು ಆರಿಸ್ತಾರೆ ಅಂತ ಅನ್ನುವಂತಹ ವಿಶ್ವಾಸದಿಂದ ನಾವು ಈ ಮಾಹಿತಿಯನ್ನ ನಿಮಗೆ ತಲುಪಿಸ್ತಾ ಇದ್ದೀವಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ, ನಿಷ್ಪಕ್ಷ ಮತ್ತು ನಿಖರವಾದಂತಹ ಮಾಹಿತಿ ನೋಡ್ತಾ ಇರಿ. ಅದು ಕೇವಲ ಟಿವಿ ಪಾಠಶಾಲದ ಮೂಲಕ ಮಾತ್ರ. ಕ್ಯಾಮರಾಮನ್ ಮಾತೇಶ್ ಜೊತೆ ರಘು ಎಂ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲಾ. ಪಾಠಶಾಲಾದಲ್ಲಿ ಬರ್ತಾ ಇದೆ ಅಕ್ಷರ ಲೋಕದಲ್ಲಿ ಅಕ್ಷರ ಲೋಕದ ಚುನಾವಣೆ. ಇದು GHS Haragadde, Anekal taluk, Bengaluru ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಅತ್ಯಂತ ಸಂಚಲನ ಮೂಡಿಸಿರ್ತಕ್ಕಂತಹ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂತಹ ಚುನಾವಣೆ ಇದು ಅಕ್ಷರ ಲೋಕ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಶಾಲಾ ಮಟ್ಟದ ಚುನಾವಣೆ ಇದಾಗಿದೆ. ಸೊ ಈಗ ಆಲ್ಮೋಸ್ಟ್ ಒಂದು 0.5% ಓಟು ಮುಕ್ತಾಯವಾಗುವಂತಹ ಹಂತಕ್ಕೆ ಬಂದಿದೆ. ಈಗ ಇನ್ನೊಂದು ಕ್ಷೇತ್ರದ ಜನರು ವೋಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಸೊ ಈಗ 10ನೇ ತರಗತಿ ಎ ವಿಭಾಗದ ಮಕ್ಕಳು ಬರ್ತಾ ಇದ್ದಾರೆ, ನೋಡೋಣ. ಸೊ ಇಲ್ಲಿ ವೋಟ್ ಮಾಡಲು ಬಂದಿರ್ತಕ್ಕಂಥ ಮಕ್ಕಳನ್ನ ಒಬ್ಬರನ್ನ ನಾವು ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡೋಣ ಬನ್ನಿ ವೀಕ್ಷಕರೇ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲವನ್ನ. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಖರವಾದಂತಹ ಮಾಹಿತಿಯನ್ನ ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲದಲ್ಲಿ. ಕರ್ನಾಟಕದಲ್ಲಿ ನಮ್ಮ ಟಿವಿ ಪಾಠಶಾಲದಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕೇವಲ ಟಿವಿ ಪಾಠಶಾಲದಲ್ಲಿ ಪ್ರಸಾರವಾಗ್ತಾ ಇರ್ತಕ್ಕಂತಹ ಮಾಹಿತಿ ಇದಾಗಿದೆ. ಸೊ ಇದೊಂದು ಸಂಚಲನ ಮೂಡಿಸಿರ್ತಕ್ಕಂತಹ ಚುನಾವಣೆ ಇದು. ಸೊ ಈ ಚುನಾವಣೆಯನ್ನ ಯಾಕೋ ಮತದಾರರು ಬಹಳ ನಿರಾಸಕ್ತಿಯಿಂದ ಬರ್ತಾ ಇದ್ದಾರೆ, ನೋಡೋಣ.
ಚೆನ್ನ ಬೇಗ ಕರಿಯವ್ರನ್ನ.
ಸೊ ಇಲ್ಲಿ ಒಬ್ಬರನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡೋಣ.
ಬೇಗ ಕಳ್ಸು.
ಮಾಸ್ಕ್ ತೆಗಿತೀರಾ ಸ್ವಲ್ಪ? ನಿಮ್ಮ ಹೆಸರು? ಇಲ್ಲಿ ಏನಕ್ಕೆ ಬಂದಿದ್ದೀರಾ? ಈ ಹಿಂದೆ ಯಾವಾಗಾದ್ರೂ ಓಟ್ ಹಾಕಿದ್ರ ನೀವು? ಓಟ್ ಹಾಕಿದ್ರಿ. ಸೊ ಹಿಂದಿನ ಚುನಾವಣೆಗೂ ಈಗಿನ ನಡೀತಾ ಇರ್ತಕ್ಕಂಥ ಚುನಾವಣೆಗೂ ಏನ್ ವ್ಯತ್ಯಾಸ ಕಂಡು ಬರ್ತಾ ಇದೆ ನಿಮಗೆ?
ಅಕ್ಕ ಸ್ವಲ್ಪ ಸೈಡ್.
ಸೊ ಚೆನ್ನಾಗಿ ನಡೀತಾ ಇದೆ. ಸೊ ನಿಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ವಿಶ್ವಾಸ ಇದೆಯಾ? ಮುಂದಕ್ಕೆ ಬನ್ನಿ, ನೀವು ಹಿಂದಕ್ಕೆ ಹೋಗ್ಬಾರ್ದು. ಸೊ ಮತದಾರರು ಅರ್ಧಂಬರ್ಧ ಮಾತಾಡಿ ಹೋಗ್ತಾ ಇದ್ದಾರೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ಟಿವಿ ಪಾಠಶಾಲೆ. ಮತ್ತೊಬ್ಬರು ಮತದಾರರನ್ನು ನಾವು ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡೋಣ. ನಮಸ್ತೆ, ನಿಮ್ಮ ಹೆಸರು?
ನೀವು ಈ ಹಿಂದೆ ಅಭ್ಯರ್ಥಿಯಾಗಿ ಇದ್ದಿದ್ದನ್ನು ನಮ್ಮ ಟಿವಿ ಪಾಠಶಾಲೆಯಲ್ಲಿ ಒಂದ್ಸಲ ಪ್ರಸಾರ ಮಾಡಿದಾಗ ನಿಮ್ಮನ್ನ ನಾವು ನೋಡಿದ್ವಿ. ಸೊ ಇಲ್ಲಿ ನೀವು ಮತದಾರರಾಗಿ ಬಂದಿದ್ದೀರಾ. ಸೊ ನೀವು ಯಾಕೆ ಈ ಸಲ ಎಲೆಕ್ಷನ್ ಅಲ್ಲಿ ಕಾಂಟೆಸ್ಟ್ ಮಾಡಲಿಲ್ಲ?
ಸರ್, ಅದು ಹೋದ್ಸಲನೇ ನಾವೆಲ್ಲ ಗೆದ್ದಿದ್ವಿ, ಈ ಸಲ ಬೇರೆ ಚಾನ್ಸ್ ಕೊಡೋಣ ಅಂತ ಸರ್.
ವೆರಿ ಗುಡ್. ಇಂಥ ಮತದಾರರು ಇರಬೇಕು. ಯಾಕೆಂತ ಹೇಳಿದ್ರೆ ಈ ನಮ್ಮ ಭಾರತ ದೇಶದಲ್ಲಿ ಅವರ ಮಗ, ಅವ್ರ ಮಗ, ಅವ್ರ ಮಗ, ಮೊಮ್ಮಗ ಅಂತ ಈಗೆಲ್ಲ ನಡೀತಾ ಇರ್ತಕ್ಕಂತಹ ಈ ಚುನಾವಣಾ ಪ್ರೋಸೆಸ್ ಅಲ್ಲಿ ಈಗ ಶ್ರೀಯುತ ಮಣಿಕಂಠರವರು ಒಂದು ಬಾರಿ ಗೆದ್ದು ಆ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸಿ ಬೇರೆಯವರಿಗೆ, ಹೊಸಬರಿಗೆ ಅವಕಾಶ ಕೊಡೋಣ ಅನ್ನುವಂಥ ನಿಟ್ಟಿನಲ್ಲಿ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ವಿಶ್ವಾಸ ಇದೆಯಾ?
ಎಸ್ ಸರ್, ಪಕ್ಕಾ.
ಆ ಪ್ರಚಾರ ಎಲ್ಲ ಯಾವ ರೀತಿ ಮಾಡಿದ್ರು ನಿಮ್ಮ ಅಭ್ಯರ್ಥಿ?
ತುಂಬಾ ಜೋರಾಗಿ ನಡೀತಾ ಇದೆ ಸರ್ ಸ್ಕೂಲಲ್ಲೆಲ್ಲ ಪ್ರಚಾರ.
ಸೊ ಗೆಲ್ತಾರಾ?
ಗೆಲ್ತಾರೆ ಸರ್ ಖಂಡಿತ.
ಸೊ ಹಿಂದಿನ ದಿನ ರಾತ್ರಿ ನಿಮ್ಗೆ ಏನೆಲ್ಲ ಆಮಿಷಗಳನ್ನು ಕೊಟ್ಟಿದ್ರು?
ಸರ್, ಅಂತ ಆಮಿಷಗಳೇನು ಕೊಟ್ಟಿಲ್ಲ, ಒಳ್ಳೆ ರೀತಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ ಸರ್.
ಹೇಳಿದಾರಾ? Very good. ಕ್ಷೇತ್ರ ಈ ಅಕ್ಷರಲೋಕ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಇದೊಂದು ಮಹತ್ವಪೂರ್ಣವಾದಂತಹ ಚುನಾವಣೆ ಇದಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಸಂಚಲನ ಮೂಡಿಸಿರ್ತಕ್ಕಂತಹ ಚುನಾವಣೆ ಇದು. ಸೊ ಈಗ 10th A ಮತ್ತು ಬಿ ವಿಭಾಗದ ವಿದ್ಯಾರ್ಥಿಗಳು ಬಂದು ಚುನಾವಣೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ. ಸೊ ಈಗಾಗಲೇ ಇದೊಂದು ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ 10th A ಮತ್ತು ಬಿ ವಿಭಾಗದ ವಿದ್ಯಾರ್ಥಿಗಳು ವೋಟನ್ನು ಮಾಡಿಬಿಟ್ರೆ ಆಲ್ಮೋಸ್ಟ್ ವೋಟ್ ಮುಕ್ತಾಯವಾಗುವಂತಹ ಹಂತದಲ್ಲಿ ಇದೆ. ಈಗಾಗಲೇ 190 ಓಟ್ಗಳು ಅತ್ಯಂತ ಯಶಸ್ವಿಯಾಗಿ ನಡೆದೋಗಿದೆ. ಸೊ ಈಗ 10th A ಮತ್ತು ಬಿ ವಿಭಾಗದ ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಉಳ್ಳಂತಹ ಕ್ಷೇತ್ರ ಇದು. ಸೊ ಕರ್ನಾಟಕ ರಾಜ್ಯದಲ್ಲಿ ಅಕ್ಷರ ಲೋಕ ಅನ್ನುವಂಥದ್ದು ಮಹತ್ವಪೂರ್ಣವಾಗಿರ್ತಕ್ಕಂಥ ಮತ್ತು ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಾವು ನಿಮಗೆ ಕೊಡ್ತಾ ಇರ್ತೀವಿ. ಸೊ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ. ನಿಖರವಾದಂತಹ ನಿಷ್ಪಕ್ಷಪಾತವಾದಂತಹ ಮಾಹಿತಿಯನ್ನ ನಾವು ಟಿವಿ ಪಾಠಶಾಲೆಯಲ್ಲಿ ತೋರಿಸ್ತಾ ಇರ್ತೀವಿ. ಸೊ ಟಿವಿ ಪಾಠಶಾಲವನ್ನ ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ. ಇದೊಂದು ಬಿಗ್ ಬ್ರೇಕಿಂಗ್ ಮಾಹಿತಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಪಾಠಶಾಲಾ. ಕ್ಯಾಮ್ರಾಮ್ಯಾನ್ ಮಾದೇಶ್ ಜೊತೆ ರಘು ಎಂ. ಧನ್ಯವಾದಗಳು.
ತುಂಬ ಖುಷಿ ಆಗ್ತಾ ಇದೆ. ತುಂಬ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ಸೃಷ್ಟಿಯಾಗಿಲ್ಲ. ತುಂಬ ಅಚ್ಚುಕಟ್ಟಾಗಿ ಚುನಾವಣೆ ನಿರ್ವಹಣೆ ಮಾಡಿದೆ.
ಅವ್ನಿಗೆ ಓಟ್ ಹಾಕ್ಬೇಕಂತ ಲಂಚ ಗಿಂಚ ಏನಾರ ಕೊಟ್ಟಿದ್ದಾರ ಸರ್?
ಇಲ್ಲ, ನಮಗೇನು ಕೊಟ್ಟಿಲ್ಲ ನಾವು.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಅಕ್ಷರಲೋಕ ಕ್ಷೇತ್ರ GHS Haragadde, Anekal taluk, Bengaluru ದಕ್ಷಿಣ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂತಹ ಅತ್ಯಂತ ಸಂಚಲನ ಮೂಡಿಸಿದ್ದಂತಹ ಎಲೆಕ್ಷನ್ ಈಗಾಗಲೇ ಕಂಪ್ಲೀಟ್ ಆಗಿದೆ. ಸೊ ಅದರ ನಂತರದಲ್ಲಿ ಇವತ್ತು ನಾವೆಲ್ಲ ಸೇರಿದೀವಿ ಇಲ್ಲಿ ಏನಕ್ಕೆ? ಚುನಾವಣಾ ಫಲಿತಾಂಶವನ್ನ ವೀಕ್ಷಣೆ ಮಾಡೋದಕ್ಕೆ. ಸೊ ಆ ಚುನಾವಣಾ ಫಲಿತಾಂಶದ ನಿಖರ ಮಾಹಿತಿಯನ್ನು ನಮ್ಮ ಟಿವಿ ಪಾಠಶಾಲಾ ಚಾನೆಲ್ ಅಲ್ಲಿ ನಾವು ನಿಮಗೆ ಪದೇ ಪದೇ ಅಪ್ಡೇಟ್ ಮಾಡ್ತಾ ಇದ್ದೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಬೇರೆ ಚಾನೆಲ್ ಅನ್ನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ತೋರಿಸ್ತಾ ಇದ್ದೀವಿ ಅಕ್ಷರಲೋಕ ಕ್ಷೇತ್ರದ ಚುನಾವಣಾ ಫಲಿತಾಂಶ. ಶಾಲಾ ಮಟ್ಟದ ಸಂಸತ್ ಚುನಾವಣೆ ಈಗಾಗಲೇ ಕಂಪ್ಲೀಟ್ ಆಗಿದೆ. ಸೊ ಇದೊಂದು ಬಿಗ್ ಬ್ರೇಕಿಂಗ್ ಮಾಹಿತಿ, ಬ್ರೇಕಿಂಗ್ ನ್ಯೂಸ್ ಅನ್ನ ಈಗ ತೋರಿಸ್ತಾ ಇದ್ದೀನಿ. ನಮ್ಮ ಚಾನೆಲ್ ಅಲ್ಲಿ ಅತ್ಯಂತ ನಿಖರ ಮತ್ತು ನಿಷ್ಪಕ್ಷಪಾತವಾದಂತಹ ಮಾಹಿತಿ ನಮಗೆ ಕಾಲ ಕಾಲಕ್ಕೆ ಲಭ್ಯ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಚುನಾವಣಾ ಫಲಿತಾಂಶವನ್ನ ಈಗ ನಾವು ನಿಮ್ಗೆ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಚಾನೆಲ್ ಅನ್ನ ಚೇಂಜ್ ಮಾಡದೆ ನೀವು ನೋಡ್ತಾ ಇರಿ, ನೋಡ್ತಾ ಇರಿ. ಅದು ಟಿವಿ ಪಾಠಶಾಲಾ. ಕ್ಯಾಮ್ರಾಮನ್ ದರ್ಶನ್ ಜೊತೆ ರಘು ಎಂ. ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಟಿವಿ ಪಾಠಶಾಲಾ ಚಾನಲ್ ಮೂಲಕ ಇವತ್ತು ಅಕ್ಷರಲೋಕ ಕ್ಷೇತ್ರದಲ್ಲಿ ನಡೀತಾ ಇದ್ದಂತಹ ಚುನಾವಣಾ ಪ್ರಕ್ರಿಯೆ ಈಗ ಮುಕ್ತಾಯಗೊಂಡಿದ್ದು, ಈಗ ಚುನಾವಣಾ ಫಲಿತಾಂಶ ಈಗ ಇನ್ನೇನು ಕೆಲವು ಕ್ಷಣಗಳಲ್ಲಿ ಪ್ರಕಟ ಆಗಲಿದೆ. ಅದು ಅತ್ಯಂತ ನಿಖರವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾವು ಟಿವಿ ಪಾಠಶಾಲಾ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡದೆ ಇದೇ ಚಾನಲ್ ಅನ್ನ ನೋಡ್ತಾ ಇರಿ. ಇದೊಂದು ಬ್ರೇಕ್ ರಹಿತವಾಗಿರ್ತಕ್ಕಂತಹ ಎಪಿಸೋಡ್ ಆಗಿರುತ್ತೆ. ಯಾವುದೇ ನಿಖರ ನಿಷ್ಪಕ್ಷಪಾತವಾಗಿರ್ತಕ್ಕಂತಹ ಮಾಹಿತಿಯನ್ನು ನೀಡುವಂಥದ್ದು ಕೇವಲ ಟಿವಿ ಪಾಠಶಾಲಾ ಚಾನಲ್ ಅಲ್ಲಿ ಮಾತ್ರ. ಇದು ಬ್ರೇಕ್ ರಹಿತವಾಗಿರ್ತಕ್ಕಂತಹ ಮಾಹಿತಿ. ರಾಜ್ಯದಲ್ಲಿ ಅತ್ಯಂತ ಸಂಚಲನ ಮೂಡಿಸಿದ್ದಂತಹ ಒಂದು ಕ್ಷೇತ್ರ ಅಕ್ಷರಲೋಕ ಕ್ಷೇತ್ರ. ಯಾಕೆ ಅಂತ ಹೇಳಿದ್ರೆ ಇದೊಂದು ವಿದ್ಯಾವಂತ ವರ್ಗ ಇರುವಂತಹ ಕ್ಷೇತ್ರ, ಯಾವುದೇ ಆಮಿಷ ವ್ಯವಹಾರಗಳು ನಡೆದೇ ಇದ್ದಂತಹ ಕ್ಷೇತ್ರ. ಹಾಗಾಗಿ ಇಲ್ಲಿ ಒಬ್ಬ ಸೂಕ್ತ ಅಭ್ಯರ್ಥಿ ಆಯ್ಕೆಗೊಳ್ತಾರೆ ಅನ್ನುವಂತಹ ವಿಶ್ವಾಸ ನಮ್ಗೆಲ್ರಿಗೂ ಇದೆ. ಸೊ ಆ ನಿಟ್ಟಿನಲ್ಲಿ ಮೊದಲನೇ ಸುತ್ತಿನ ಫಲಿತಾಂಶ ಪ್ರಕಟ ಆಗಿದೆ. ಯಾರು ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ನಮ್ಮ ಚುನಾವಣಾ ಅಧಿಕಾರಿಗಳು ಆಗಿರ್ತಕ್ಕಂತಹ ಶಶಿಕಲಾ ಮೇಡಮ್ ರವರು ಮೊದಲನೇ ಸುತ್ತಿನ ಮತದಾನ ಪ್ರಕ್ರಿಯೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ ಅನ್ನ ಹೇಳ್ತಾರೆ. ನೀವು ಕಾತುರದಿಂದ ಕಾಯ್ತಾ ಇರಿ.
ಮೊದಲನೇ ಸುತ್ತಿನ.
ಮೊದಲನೇ ಸುತ್ತಿನಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿರ್ತಕ್ಕಂಥವ್ರು ಯಾರು ಅನ್ನುವಂಥದ್ದನ್ನ ಮೇಡಮ್ ಅವರು ಈಗ ನಿಮ್ಗೆ ತಿಳಿಸ್ಕೊಡ್ತಾರೆ. ನೀವು ಕಾತರದಿಂದ ಕಾಯ್ತಾ ಇರ್ತೀರಾ. ಸೊ ಇದೊಂದು ಬ್ರೇಕಿಂಗ್ ಮಾಹಿತಿ. ಸೊ ನಿಖರವಾದಂತಹ ಮಾಹಿತಿ ನಮ್ಮ ಚಾನೆಲ್ ನಲ್ಲಿ ಮಾತ್ರ ಬರ್ತಾ ಇರುತ್ತೆ ನೋಡಿ.
ದರ್ಶನ್ 70. ಎರಡನೇ ಸ್ಥಾನದಲ್ಲಿರೋರು ಲಲಿತಾಬಾಯಿ
ಅಲ್ಲಿ
ಧನುಷ್ಮಾ 21. ಮೂರನೇ ಸ್ಥಾನದಲ್ಲಿರೋರು ಲಲಿತಾಬಾಯಿ 20.
ವೀಕ್ಷಕರೇ, ಮೊದಲನೇ ಸುತ್ತಿನ ಮತ ಎಣಿಕೆ ಈಗ ಮುಕ್ತಾಯಗೊಂಡಿದೆ. ಅದರಲ್ಲಿ ದರ್ಶನ್ 9ನೇ ತರಗತಿ ಎ ವಿಭಾಗದ ವಿದ್ಯಾರ್ಥಿ ಅತಿ ಹೆಚ್ಚು ಮತಗಳನ್ನು ಪಡ್ಕೊಂಡು ಮುನ್ನಡೆಯನ್ನ ಸಾಧಿಸಿದ್ದಾರೆ. ಎರಡನೇ ಅಭ್ಯರ್ಥಿಯಾಗಿ ಕಾಂಪಿಟೇಷನ್ ಅಲ್ಲಿರುವಂತದ್ದು ಧನುಷ್ಮಾ 9ನೇ ತರಗತಿ ಎ ವಿಭಾಗದ ಅಭ್ಯರ್ಥಿ. ಸೊ ಈಗ ಎರಡನೇ ಸುತ್ತಿನ ಮತದಾನ ಪ್ರಕ್ರಿಯೆ ಈಗ ಪ್ರಾರಂಭ ಆಗಿದೆ. ನೀವು ಅದನ್ನ ನೋಡ್ತಾ ಇರಿ. ನಮಸ್ಕಾರ ವೀಕ್ಷಕರೇ, ಈಗ ಮೊದಲನೇ ಸುತ್ತಿನ ಮತದಾನ ಪ್ರಕ್ರಿಯೆ ಮುಕ್ತಾಯಗೊಂಡಿತ್ತು. ಅದರಲ್ಲಿ ದರ್ಶನ್ ರವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಸೊ ಅವರಿಗೆ ಕಾಂಪಿಟೇಷನ್ ಕೊಡೋದಕ್ಕೆ ಧನುಷ್ಮಾ ರೆಡಿ ಆಗಿದ್ದು, ಕೆಲವೇ ಕೆಲವು ಮತಗಳ ಅಂತರದಿಂದ ಧನುಷ್ಮಾ ಅವರನ್ನ ಹಿಂಬಾಲಿಸ್ತಾ ಇದ್ದಾರೆ. ಸೊ ಈಗ ಎರಡನೇ ಹಂತದ ಮತದಾನ ಪ್ರಕ್ರಿಯೆ ಅಂದ್ರೆ ಎಣಿಕೆ ಪ್ರಕ್ರಿಯೆ ಮುಕ್ತಾಯಗೊಳ್ಳುವಂತಹ ಹಂತ ಇದೆ. ಇದೊಂದು ಫೈನಲ್ ರೌಂಡ್. ಇಲ್ಲಿ ಯಾರು ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿರ್ತಾರೋ ಅವರೇ ಮುಂದಿನ ಅಭ್ಯರ್ಥಿ, ವಿಜೇತ ಅಭ್ಯರ್ಥಿಯಾಗಿ ನಾವು ಘೋಷಣೆ ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ಮತದಾನ ಎಣಿಕೆ ಕಾರ್ಯ ಈಗ ಮುಕ್ತಾಯಗೊಳ್ಳುವಂತಹ ಸಾಧ್ಯತೆ ಇದೆ. ನೀವು ಎಲ್ಲ ಕಾತರದಿಂದ ಕಾಯ್ತಾ ಇರ್ತೀರಾ. ನಿಮ್ಮ ಅಕ್ಷರ ಲೋಕ ಕ್ಷೇತ್ರದಲ್ಲಿ ಯಾರು ಅತಿ ಹೆಚ್ಚು ಮತಗಳನ್ನು ಪಡ್ಕೊಂಡು ವಿದ್ಯಾರ್ಥಿಗಳ ವಿಶ್ವಾಸವನ್ನ ಯಾರು ಗಳಿಸಿದ್ದಾರೆ ಅನ್ನುವಂಥದ್ದನ್ನ ಈಗ ನೀವು ಕಾತರದಿಂದ ಕಾಯ್ತಾ ಇರ್ತೀರಾ. ಇದು ಬ್ರೇಕಿಂಗ್ ನ್ಯೂಸ್. ಯಾರು ಮುಂದಿನ ಅಕ್ಷರ ಲೋಕದ ಒಡೆಯರಾಗ್ತಾರೆ ಅನ್ನುವಂಥದ್ದನ್ನ ನೀವು ಕಾತರದಿಂದ ಕಾಯ್ತಾ ಇರ್ತೀರಾ. ನೋಡಿ ಬ್ರೇಕಿಂಗ್ ಮಾಹಿತಿಯನ್ನ. ಇದು ಟಿವಿ ಪಾಠಶಾಲದಲ್ಲಿ ನಿಖರವಾದಂತಹ ಮಾಹಿತಿಯನ್ನ ನಾವು ನಿಮಗೆ ತಲುಪಿಸ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಬ್ರೇಕ್ ರಹಿತವಾಗಿರ್ತಕ್ಕಂತಹ ಮಾಹಿತಿ ಇದಾಗಿದೆ. ಬ್ರೇಕ್ ಇಲ್ಲದಂತಹ ಮಾಹಿತಿಯನ್ನ ನಾವು ಕೊಡ್ತಾ ಇದ್ದೀವಿ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ವಿದೌಟ್ ಬ್ರೇಕ್ ಅನ್ನ ನೀಡ್ತಾ ಇರ್ತಕ್ಕ, ವಿದೌಟ್ ಬ್ರೇಕ್ ಅಲ್ಲಿ ನಡೀತಾ ಇರ್ತಕ್ಕಂಥ ಚಾನಲ್ ಅದು ಕರ್ನಾಟಕದಲ್ಲಿ ಯಾವ್ದಾದ್ರು ಇದ್ರೆ ಅದು ಟಿವಿ ಪಾಠಶಾಲಾ. ವೀಕ್ಷಕರೇ, ಈಗ ಅಂತಿಮವಾಗಿರ್ತಕ್ಕಂತಹ ರೌಂಡ್, ಅದೇ ಎರಡನೇ ರೌಂಡ್ ಮುಕ್ತಾಯಗೊಂಡಿದೆ. ಈಗ ಅದನ್ನ ಘೋಷಣೆ ಮಾಡ್ತಾರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು.
ಎರಡನೇ ಹಂತದಲ್ಲಿ ಗಗನ್ 49 ಅಂಕಗಳ ಪಡೆದಿದ್ದಾನೆ. ಎರಡನೇ ಸ್ಥಾನದಲ್ಲಿ 28, ದರ್ಶನ್ 28, ಮೂರನೇ ಸ್ಥಾನದಲ್ಲಿ ಹರ್ಷಿತ್ ಆರ್ 26 ಅಂಕಗಳು, 26 ಮತಗಳನ್ನು ಪಡೆದಿದ್ದಾರೆ.
ವೀಕ್ಷಕರೇ, ಎರಡನೇ ಸುತ್ತಿನ ಮತದಾನ ಪ್ರಕ್ರಿಯೆಯು ಕೂಡ ಮುಕ್ತಾಯಗೊಂಡಿತ್ತು. ಈಗ ಅಂತಿಮವಾಗಿ ಅಭ್ಯರ್ಥಿಯನ್ನ, ವಿಜೇತ ಅಭ್ಯರ್ಥಿಯನ್ನ ಘೋಷಣೆ ಮಾಡುವಂತಹ ಸಂದರ್ಭ. ಯಾವುದೇ ಕಾರಣಕ್ಕೂ ನೀವು ಚಾನಲ್ ಅನ್ನ ಚೇಂಜ್ ಮಾಡದೆ ನೋಡ್ತಾ ಇರಿ. ಬ್ರೇಕಿಂಗ್ ಮಾಹಿತಿ ಅದು ಟಿವಿ ಪಾಠಶಾಲಾದಲ್ಲೇ ಪ್ರಸಾರವಾಗಿರ್ತಕ್ಕಂತಹ ಕರ್ನಾಟಕದ ಏಕೈಕ ಅತಿ ದೊಡ್ಡ ನೆಟ್ವರ್ಕ್ ಅನ್ನು ಹೊಂದಿರುವಂತಹ ಚಾನಲ್ ಅದು ನಮ್ಮ ಟಿವಿ ಪಾಠಶಾಲಾ. ಆ ಚಾನಲ್ ನ ಮೂಲಕ ಈಗ ಆ ವಿಜೇತ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಾ ಇದ್ದೀವಿ. ನೀವೆಲ್ಲ ನೋಡ್ತಾ ಇರಿ ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿ ಯಾರು ಅಂತ.
ಅತಿ ಹೆಚ್ಚು ಮತಗಳನ್ನು ಪಡೆದು ಗೆದ್ದು ಬಂದಿರುವಂತಹ ಅವರು ಅಂತ ಹೇಳಿದ್ರೆ ಫಸ್ಟಿಗೆ ದರ್ಶನ್ 98 ಅಂಕಗಳು, ಎರಡನೇದಾಗಿ ಗಗನ್ 63 ಮತಗಳು, ಮೂರನೇದಾಗಿ ಹರ್ಷಿತಾ ಆರ್ 41 ಮತಗಳನ್ನು ಪಡ್ಕೊಂಡಿದ್ದಾಳೆ. ವಸಂತ 31 ಮತಗಳನ್ನು ಪಡೆದಿದ್ದಾಳೆ.
ಸೊ ಇದು ಮತದಾನ ಪ್ರಕ್ರಿಯೆ ಮುಗಿದು ಚುನಾವಣಾ ಎಣಿಕೆ, ಮತಗಳ ಎಣಿಕೆಯು ಕೂಡ ಮುಕ್ತಾಯಗೊಂಡಿದೆ. ವಿಜೇತ ಅಭ್ಯರ್ಥಿಯನ್ನ ಅಂತಿಮವಾಗಿ ಘೋಷಣೆ ಮಾಡೋದು ಕೂಡ ಆಗಿದೆ. ಸೊ ಇಲ್ಲಿಗೆ ಮತದಾನ ಪ್ರಕ್ರಿಯೆ ಎಲ್ಲ ಕೆಲಸಗಳು ಕೂಡ ಇಲ್ಲಿಗೆ ಮುಕ್ತಾಯಗೊಂಡಿರುತ್ತೆ. ಇನ್ನು ಮುಂದೆ ಚುನಾವಣಾ ಪ್ರಕ್ರಿಯೆ ಕೆಲಸಗಳು ಮುಕ್ತಾಯಗೊಳ್ಳೋದು ಇನ್ನೊಂದೇ ಒಂದು ಕೆಲಸಗಳು ಬಾಕಿ ಇದೆ, ಅದುವೇ ಪ್ರಮಾಣ ವಚನ. ಪ್ರಮಾಣ ವಚನವನ್ನ ಚುನಾವಣಾ ಆಯೋಗದ ಸಹಕಾರದೊಂದಿಗೆ, ಸರ್ಕಾರದ ಸಹಕಾರದೊಂದಿಗೆ ಯಾವತ್ತು ಅಂತ ಅದರ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸಲಾಗುತ್ತದೆ. ಸೊ ಇದು ಅಕ್ಷರ ಲೋಕದ ಚುನಾವಣಾ ಪ್ರಕ್ರಿಯೆ ಇಲ್ಲಿಗೆ ಸಂಪೂರ್ಣವಾಗಿ ಸುಸೂತ್ರವಾಗಿ ಮುಕ್ತಾಯಗೊಂಡಿದೆ. ಚುನಾವಣಾ ಅಭ್ಯರ್ಥಿಗಳು ಇಲ್ಲಿಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ, ಮತದಾರರು ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಇದು ಟಿವಿ ಪಾಠಶಾಲದ ಮೂಲಕ ಸಂಪೂರ್ಣವಾಗಿರ್ತಕ್ಕಂತಹ ಚುನಾವಣಾ ಅಪ್ಡೇಟ್ಸ್ ಅನ್ನ ನಿಮಗೆ ನೀಡಲಾಗಿತ್ತು. ಸೊ ಇಲ್ಲಿಗೆ ಚುನಾವಣಾ ಕಾರ್ಯಗಳು ಸಂಪೂರ್ಣ ಮುಕ್ತಾಯಗೊಂಡಿದೆ.